ಕನ್ನಡದಲ್ಲಿ ಈ ವಾರ 3 ಸಿನಿಮಾಗಳು ಬಿಡುಗಡೆ ಆಗ್ತಾ ಇದೆ. ಸಂಜು ವೆಡ್ಸ್ ಗೀತಾ 2, ರಾವಣಾಪುರ, ಕಣ್ಣೇ ಮುಚ್ಚೆ ಗಾಡೆಗೂಡೆ ಚಿತ್ರಗಳು ಬಿಡುಗಡೆ ಆಗ್ತಾ ಇವೆ. ಅದರಲ್ಲಿ ಸಂಜು ವೆಡ್ಸ್ ಗೀತಾ ಕಳೆದ ವಾರ ಬಿಡುಗಡೆ ಆಗಬೇಕಿತ್ತು, ಕೊನೆಯ ಕ್ಷಣದಲ್ಲಿ ಮುಂದಕ್ಕೆ ಹೋಗಿದೆ. ಹಾಗಾಗಿ ಈ ವಾರ ಈ ಸಿನಿಮಾ ಬಿಡುಗಡೆ ಆಗ್ತಾ ಇದೆ. ಇದರಲ್ಲಿ ಮೊದಲ ಭಾಗದಲ್ಲಿ ಶ್ರೀನಗರ ಕಿಟ್ಟಿ, ರಮ್ಯಾ ಅವರು ಅಭಿನಯಿಸಿದರು, ನಾಗಶೇಖರ ನಿರ್ದೇಶನ ಮಾಡಿದರು. ಈಗ ನಾಗಶೇಖರ್ ಅವರೇ ನಿರ್ದೇಶನ ಮಾಡಿದ್ದಾರೆ. ಶ್ರೀನಗರ ಕಿಟ್ಟಿ ಹೀರೋ ಆಗಿ ಅಭಿನಯಿಸಿದ್ದಾರೆ. ರಚಿತಾ ರಾಮ್ ಇದರಲ್ಲಿ ಹೀರೋಯಿನ್ ಆಗಿ ಅಭಿನಯಿಸಿದ್ದಾರೆ. ಚಿತ್ರದ ಬಗ್ಗೆ ನಿರೀಕ್ಷೆಗಳು ಜಾಸ್ತಿ ಇದೆ. ಹೇಗಿದೆ ಅಂತ ನೋಡಿದರೆ ಕಮೆಂಟ್ ಮಾಡಿ. ಹಾಗೆ ರಾಘವೇಂದ್ರ ರಾಜ್ಕುಮಾರ್ ಅಭಿನಯದ ಕಣ್ಣೇ ಮುಚ್ಚೆ ಗಾಡೆಗೂಡೆ ಚಿತ್ರ ಕೂಡ ಈ ವಾರ ಬಿಡುಗಡೆ ಆಗ್ತಾ ಇದೆ. ಆನಂತರ ಅದರಲ್ಲಿ ಹೀರೋ ಆಗಿ ಬೇರೆ ಹೊಸಬ್ರು ಅಭಿನಯಿಸಿದ್ದಾರೆ. ಹಾಗೆ ರಾವಣಪುರ ಚಿತ್ರ ಕೂಡ ಈ ವಾರ ಬಿಡುಗಡೆ ಆಗ್ತಾ ಇದೆ. ಇದು ಕೂಡ ಹೊಸಬರ ಚಿತ್ರ. ಅಧಿಕೃತವಾಗಿ 3 ಚಿತ್ರಗಳು ಈ ವಾರ ಬಿಡುಗಡೆ ಆಗ್ತಾ ಇದೆ. ಬೇರೆ ಚಿತ್ರಗಳು ಬಿಡುಗಡೆ ಆದರೆ ಕಮೆಂಟ್ ಮಾಡಿ ಯಾವ ಚಿತ್ರ ಅಂತ. ಈ ಚಿತ್ರಗಳಲ್ಲಿ ನೀವು ಯಾವ ಚಿತ್ರ ಇಷ್ಟಪಡ್ತೀರಾ, ನೋಡಿದ್ದೀರಾ? ನೋಡಿದರೆ ಕಮೆಂಟ್ ಮಾಡಿ. ಆನಂತರ ಮ್ಯಾಕ್ಸ್ ಚಿತ್ರ 25 ದಿನಗಳನ್ನು ಪೂರೈಸಿದೆ. ಭರ್ಜರಿಯಾಗಿ ಗೆಲುವನ್ನು ಕೂಡ ಕಂಡುಕೊಂಡಿದೆ. ಇದು ಕನ್ನಡ ಚಿತ್ರರಂಗಕ್ಕೆ 2024ರ ದೊಡ್ಡ ಗೆಲುವು ಅಂದರೆ ತಪ್ಪಾಗಲಿಕ್ಕಿಲ್ಲ. Sudeep ಅವರು 2 ವರ್ಷದ ನಂತರ ಒಂದು ಚಿತ್ರ ಮಾಡಿದ್ದಾರೆ. ದೊಡ್ಡ ಮಟ್ಟಿನ ಗೆಲುವು ಕೂಡ ಕಂಡಿದೆ. ಒಂದು ದಿನದಲ್ಲಿ ನಡೆಯುವ ಕತೆ, ಅಂದರೆ ಒಂದು ರಾತ್ರಿಯಲ್ಲಿ ನಡೆಯುವ ಕತೆ. ಸಿನಿಮಾ ಚೆನ್ನಾಗಿದೆ, ನೋಡಿಲ್ಲ ಅಂದರೆ ದಯವಿಟ್ಟು ನೋಡಿ. ಇನ್ನು ಶರಣ್ ಅಭಿನಯದ ಚೂ ಮಂತರ್ ಚಿತ್ರ ಎರಡನೇ ವಾರಕ್ಕೆ ಕಾಲಿಟ್ಟಿದೆ. ಈ ಚಿತ್ರ ಕೂಡ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ನೋಡದೇ ಇದ್ದರೆ ಈ ಚಿತ್ರ ಕೂಡ ನೋಡಿ, ಸಾಧ್ಯ ಆದರೆ ಚೆನ್ನಾಗಿದೆ. ಇದು ಕೂಡ ಎರಡನೇ ವಾರಕ್ಕೆ ಕಾಲಿಟ್ಟಿದೆ. ಇನ್ನು ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನಲ್ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಮತ್ತೆ ಸಿಗೋಣ. Thank you.